ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಸಿದ್ಧಾರೂಢರಂತ ಗೊತ್ತಿಲ್ವ? ಹುಬ್ಳ್ಯಾಗ ಶರಣರ ಕೇಳ್ರಿ ಹೋಗ್ಲಿ. ಅವರು ಹಿಂಗೆ ಶಾಸ್ತ್ರ ಹೇಳ್ತಿದ್ರು. ನಡೆದವು ಇವೇನು ಈಗಂತಲ್ಲ, ಹೊಸ್ದಾಗಿ ಇವೆಲ್ಲ ಕಡೆ ನಡೆಯುವವೆ. ನಿನ್ನ ಪುಣ್ಯ ನಿಮಗೆ ಹೋಗದಾರ, ನನಗೆ ಹೋಗೋದಿಲ್ಲ. ಪುಣ್ಯ ಅಲ್ಲ ಪಾಪ, ನನಗೆ ಹೋಗೋದ್ರ ಹೋಗಿಲ್ಲ, ನಿಮಗೆ ಹೋಗ್ಯದು ಬೇಡ. ಯಾಕಂದ್ರೆ ನೀವು ಕೇಳಕ್ಕೆ ಬಂದವ್ರು ನೀವು, ಹೌದಾ? ಕಲ್ಲು ಎಸೆದವರ ಮನೆಗೆ ಹೂವು ಎಸೆಯೋಣ ಅಂತ ಮತ್ತೆ ಹಿಂಗೆ ಎಸ್ತದಕ್ಕೆ ಬರೆದಿರ್ಬೇಕು ಅವರು ಸ್ವಾಮಿಗಳು. ಅವರು ಭಾಳ ಶರಣರದಾರ. ಒಟ್ಟಿನೊಳಗೆ ಸಿದ್ಧಾರೂಢರ ಪ್ರವಚನ ನಡೆದಾಗ ಹಿಂಗ ಒಂದಿಷ್ಟು ಜನ ಕಲ್ಲು ಒಗದಿದ್ರು. ಎಲ್ಲಿ? ಅಲ್ಲಿ ಒಂದು ವಿಚಿತ್ರ ಏನಂದ್ರೆ, ಕಲ್ಲು ಬಂದು ಕೇಳೋರಿಗೂ ಬಿಡಿತು, ಹೇಳೋರಿಗೂ ಬಿತ್ತು. ಮತ್ತು ಸಿದ್ಧಾರೂಢರು ಅಂದ್ರೆ ದೊಡ್ಡ ಶಿವಯೋಗಿಗಳವರು, ನಿಮಗೆ ಗೊತ್ತೇ ಅದ. ಅವ್ರ ತಲೆ ಮ್ಯಾಗ ಬೆಂಕಿ ಹಚ್ಚಿ ಏನ್ರಿ ಪರೀಕ್ಷೆ ಮಾಡ್ಯಾರ ಸಿದ್ಧಾರೂಢರನ್ನ. ಕಲ್ಲು ಬಿದ್ದಾಗ ಸಿದ್ಧಾರೂಢರೊಂದು ಮಾತು ಹೇಳಿದರು, ಯಾರು ಮಠ ಮಂದಿರಗಳಿಗೆ ಸತ್ಪಾತ್ರಗಳು ದಾನ ನಡೆದಾಗ, ಧರ್ಮ ಕಾರ್ಯಕ್ರಮಗಳು ನಡೆದಾಗ ಕಲ್ಲು ಒಗೆಯುವ ಕೆಲಸ ಮಾಡ್ತಾರ, ಅವರು ಸುಮ್ಮನೆ ಕಲ್ಲು ಒಗೆದಿರೋದಿಲ್ಲ, ನೆನಪಿಟ್ಕೊಳ್ರಿ. ಕಲ್ಲು ಒಗೆಯೋದ್ರೊಳಗೆ ಇಬ್ಬರದಾರ. ಎಷ್ಟು ಮಂದಿವ? ಇಬ್ಬರು. ಒಬ್ಬರು ತಿಳಿದು ಒಗೆಯೋರು ಬೇರೆ. ಮಕ್ಕಳು ಹಡದ ತಾಯಿಗೂ ಕಲ್ಲು ಒಗಿತಾವ, ಗೊತ್ತೈತೆ ನಿಮಗೆ? ಯಾವಾಗ ಒಗಿತಾವವು? ಶಾಲೆಗೆ ಬಿಡೋಕೆ ಹೋಗ್ಬೇಕಾದ್ರೆ ಇವು ಯಾಕೆ ಬಂದವು ನಮ್ಮಿಂದ ಬೆನ್ನು ಹತ್ತಿ ಅಂತ ಕಲ್ಲು ಒಗಿತಿರ್ತಾವು. ಆದ್ರೆ ನಿಮಗೆ ಹೇಳ್ತೀನಿ, ಈಗಲೂ ಕೂಡ ಹೋಗಿ ನೋಡಿದ್ರಿ ಅಂತ ತಿಳ್ಕೊಂಡ್ರೆ ನಿಮಗೆ ಆ ಕಡೆ ಸಪ್ತಾಪುರದ ಕಡೆ ಅವ್ರ ಮನೆತನನ ಸಿಗ್ತದ ನೀವು ಹೋದ್ರಿ ಅಂತಂದ್ರೆ. ಸಿದ್ಧಾರೂಢರೊಂದು ಮಾತು ಹೇಳ್ತಾರೆ, ಯಾರು ನಮ್ಮ ಈ ಮಠಕ್ಕೆ ಕಲ್ಲು ಒಗದಾರಲ್ಲ ಅವ್ರ ಮನೆತನ ಹಂಗ ಇರಲಿ ಬಿಡು ಅಂತ ಆಶೀರ್ವಾದ ಮಾಡಿದ್ರು ಅವರು. ಏನಂದ್ರು? ಅವ್ರ ಮನೆತನ ಹಂಗ ಬೆಳಿಲಿ ಅಂತ ಆಶೀರ್ವಾದ ಮಾಡು. ನಿಮಗೆ ಹೇಳ್ತೀನಿ, ಅವಾಗ ಕಲ್ಲು ಹೋಗೋದು ಸುಮ್ಮನೆ ಬಿಡಲಿಲ್ಲ. ರಾತ್ರಿ ಅದು ಅವರು ಶಾಸ್ತ್ರ ಹೇಳ್ತಿದ್ರು, ಶಾಸ್ತ್ರ ಆದ್ಮ್ಯಾಗ ಪ್ರಸಾದ ಇರ್ತಿತ್ತು. ಪ್ರಸಾದ ಮಾಡಕ್ಕೆ ಬಂದ್ರೆ ಎಲ್ಲರಿಗೂ ಪ್ರಸಾದ ನೀಡಕತ್ತಿದ್ರು. ಎಲ್ಲರಿಗೂ ಪ್ರಸಾದ ಅವ್ರ ತಟ್ಟ್ಯಾಗ ಬಿದ್ದ ತಕ್ಷಣ ಅವೆಲ್ಲ ಕಲ್ಲು ಮರಳಾಗಿ ಪರಿವರ್ತನೆ ಆಗ್ತದ. ಯಾರಿಗೆ? ಕಲ್ಲು ಹೋಗೋದವ್ರ ಮನೆತನಕ್ಕೆ, ಒಂದಿಷ್ಟು ಜನರಿಗೆ. ಅವಾಗ ಅವರು ಅದನ್ನು ಚೆಲ್ಲಿ ಹೇಳ್ದ ಕೇಳ್ದ ಎಲ್ಲಿಗೆ ಹೋದರು? ಮನೆಗೆ ಹೋದರು. ಎಲ್ಲಿಗೆ ಹೋದರು? ಮನೆಗೆ ಹೋದರು. ಹೊಟ್ಟೆ ಹಸ್ದೈತೆ ಅಂತ ತಿಳ್ಕೊಂಡ್ರು ಮನೆಯೊಳಗೆ ತಟ್ಟ್ಯಾಗ ಅದನ್ನು ಹಾಕ್ಕೊಂಡ್ರು ಅದು ಕಲ್ಲಾಗೋದು. ಅವು ಎಲ್ಲಿ ತನ ತಿನ್ನೋ ಅನ್ನ ಕಲ್ಲಾಗ್ತಿತ್ತು ಅಂತಂದ್ರೆ ಸಿದ್ಧಾರೂಢರ ಚರಣಕ್ಕೆ ಬಂದು ಬಿದ್ದು ನಮಸ್ಕಾರ ಮಾಡಿ ಆ ಶಾಪ ವಿಮೋಚನೆ ಮಾಡಿಸಿಕೊಳ್ಳೋ ತನಕನೂ ಕೂಡ ಅವರ ಪ್ರಸಾದ ಕಲ್ಲಾಗ್ತಿತ್ತು. ಸಿದ್ಧಾರೂಢರು ಅಂದರು, ಬುದ್ಧಿ ನಮಗೆ ಹಿಂಗೆ ಪ್ರವಚನದ ಕುಂತಾಗ ನಾವು ಕಲ್ಲು ಒಗದೀವಿ, ಅದಕ್ಕೆ ನೀವೇನು ಮಾಡ್ರಿ, ನಮಗೆ ಕ್ಷಮ ಮಾಡ್ರಿ, ಅವತ್ತು ಹಿಂಗೆ ಶಾಪ ಆಗ್ಯದ, ಅದಕ್ಕೆ ನಾ ತಿನ್ನೋ ಅನ್ನ ಎಲ್ಲ ಕಲ್ಲಾಗ್ತದ ಅಂದಾಗ ಸಿದ್ಧಾರೂಢರು ಹೇಳಿದ್ರು, ನೋಡು ಕಲ್ಲು ಒಗಿಬೇಕು ಅನ್ನೋ ಮನಸ್ಸಿದ್ರೆ ನನಗೆ ಹೋಗಿ, ಭಕ್ತರಿಗೆ ಹೋಗಿಬೇಡ ಅಂತ ಹೇಳಿದ್ರು ಅವರು. ಏನಂದ್ರು? ಭಕ್ತರಿಗೆ ಹೋಗಿಬೇಡ. ಹಂಗೆ ಒಳ್ಳೆಯ ವಿಚಾರದ ವೇದಿಕೆಗಳಿದ್ದಾಗ ಭಾಳ ಚಂದ ನಡೆದಾಗ ಇಂಥ ಯಾವುದೇ ಕೃತ್ಯಗಳನ್ನು ಮಾಡೋದಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಧರ್ಮ ಅಂತಂದ್ರೆ ಸಣ್ಣದಲ್ಲ. ಜಗತ್ತಿನೊಳಗೆ ಯಾವ ಶಸ್ತ್ರದಿಂದನೂ ಆಗದಿರುವ ಅನಾಹುತ ಧರ್ಮದಿಂದ ಆಗ್ತದ. ಯಾವ ಕೃಪೆಯಿಂದನೂ ಆಗದಿರುವ ಸಂತೋಷ, ಆನಂದ ಇಂಥ ಪುಣ್ಯ ಕಾರ್ಯಕ್ರಮಗಳಿಂದ ಧರ್ಮದಿಂದ ಆಗ್ತದ. ಧರ್ಮ ಅಂದ್ರೆ ಭಾಳ ದೊಡ್ಡದು. ಅದಕ್ಕೆ ಹೇಳ್ಯಾರ ಧರ್ಮೋ ರಕ್ಷತಿ ರಕ್ಷಿತಃ ಅಂತ. ಅಂಥ ಧರ್ಮವನ್ನು ಪ್ರಚಾರ ಮಾಡೋದಕ್ಕಾಗಿ ಅಂತ ಪಾಠ ಪ್ರವಚನಗಳಿರೋದು. ನಾನು ನಿಮಗೆ ನೋಡಿ ಭಾಳ ಖುಷಿ ಆಯ್ತು. ಇಷ್ಟಕ್ಕಲ್ಲಿ ಯಾವ್ದಾರ ಊರಾಗ ಒಗದಿದ್ರಂದ್ರೆ ಮತ್ತು ಅದು ಬ್ಯಾರೆನ ಕತಿ. ಇಷ್ಟು ಚಂದ ಇನ್ನೂ ಪ್ರವಚನ ಕೇಳಕ್ಕೆ ಕುಂತಿರಲ್ಲ ನೀವು, ಭಾಳ ತಿಳ್ಕೊಂಡಿರಿ ಅಂತ ನಾನು ಅನ್ಕೊಂಡಿನಿ. ಅಷ್ಟು ಕಲ್ಲು ಬಿದ್ದರೂ ಕೂಡ ಯಾವ ತಾಯಂದ್ರು ಎದ್ದಿಲ್ಲ. ಮಳೆ ಬಂದ್ರನ ಯಾವ ಪ್ರವಚನದಾಗ ಮಂದಿರಂಗಿಲ್ಲ, ಇನ್ನು ಕಲ್ಲು ಬಿದ್ರೂ ಎದ್ದಿಲ್ಲ ಅಂದ್ರೆ ನನಗೆ ಗೊತ್ತದ ಜ್ಯೋತಿರ್ಲಿಂಗೇಶ್ವರೆಲ್ಲ ನಿಮ್ಮ ಹೃದಯದೊಳಗೆ ಕುಂತಾರ, ಮತ್ತೆ ಇನ್ನೆಲ್ಲಿ ಹೊರಗೇನು ಕುಂತಿಲ್ಲ ಅಂತೇಳಿ ಕುಂದಿರ್ಬೇಕು. ಅದನ್ನು ಒಗದು ನೋಡ್ತಾನ, ಕಲ್ಲು ಒಗದು ನೋಡ್ತಾನ. ತನುವನಲ್ಲಾಡಿಸಿ ನೋಡುವೆ ನೀನು, ಕಲ್ಲು ಒಗದು. ಎರಡನೇದ್ದು ಮನವನಲ್ಲಾಡಿಸಿ ನೋಡುವೆ ನೀನು. ಮೂರನೇದ್ದು ಮನವನಲ್ಲಾಡಿಸಿ ಅಂದ್ರೆ ಬೇಸರ ಬರೋ ಹಾಗೆ ಮಾಡ್ತಾನ, ನಿದ್ದೆ ಬರೋ ಹಂಗೆ ಮಾಡ್ತಾನ. ನೀ ಏನಾರ ಸುಮ್ಮನೆ ಕುಂದಿರ್ಬೇಕು, ಅಜ್ಜೋರು ಹೇಳ್ಯಾರ ಅಂತೇಳಿ ಮನ್ಯಾಗ ಹೋಗಿ ಕುಂತಿ ಅಂದ್ರೆ ಸಾವಿರ ಚಿಂತೆಗಳು ಬರ್ತವೆ. ಹೆಂಗೆ ಮಾಡೋದು? ನೀ ಮಾಡುವ ಕಾಯಕದೊಳಗೆ ನಿನ್ನ ಮನಸ್ಸನ್ನು ನಿಂದ್ರಿಸೋದು. ಮನಸ್ಸು ನಿಂದ್ರಿಸ್ಬೇಕಂತ ಬ್ಯಾರೆ ಕಾಯಕ ಮಾಡಕ್ ಹೋಗ್ಬ್ಯಾಡ್ರಿ. ಯಾವ ಕಾಯಕನಾದ್ರೂ ಮಾಡ್ರಿ. ನೀ ಕಸ ಹೊಡಿಯೋ ಕಾಯಕ ಮಾಡು, ನೀ ಬಟ್ಟಿ ಒಗೆಯೋ ಕಾಯ, ಅದು ಕೂಡ ಕಾಯಕನೇ, ಅದು ಶ್ರೇಷ್ಠವಾಗಿದ್ದೆ. ಅಲ್ಲಿ ನಿನ್ನ ಮನಸ್ಸು ನಿಂತು ಬಿಡ್ತು ಅಂದ್ರೆ ಬಟ್ಟೆ ಒಗೆಯೋದು ಕೂಡ ಒಂದು ಪೂಜೆನೇ. ಅದಕ್ಕೆ ಮಡಿವಾಳ ಮಾಚು ದೇವರು ದೊಡ್ಡ ಶಿವಯೋಗಿಗಳಾಗಿ ಹೋದ್ರು ಜಗತ್ತಿನೊಳಗೆ. ಈಗ ನಾವು ಅವ್ರ ಪ್ರವಚನ ಮಾಡೋದಷ್ಟು ದೊಡ್ಡ ಕೆಲಸ, ನಾ ಹಾಡೋದು ಸಣ್ಣ ಕೆಲಸ ಅನ್ಕೊಂಡ್ರೆ ಹೆಂಗೆ? ಹಾಡೋದು ಎಲ್ಲ ದೊಡ್ಡ ಕೆಲಸನ. ಗಾನ ಅದು, ಧ್ಯಾನ ಗಾನ ಎರಡು ಜಗತ್ತಿನೊಳಗೆ ದೊಡ್ಡವೇ. ಈಗ ತಬಲ ಬಾರಿಸೋದು ಸಣ್ಣದಂತೆ ಅದು ಅಲ್ಲ, ಆ ಮತ್ತಿನ ಮೈಕ್ ಹಚ್ಚೋದು ಸಣ್ಣದು. ನಾವು ಮೂವರು ಇದೀವಿ ಖರೆ, ಯಾವುದು ಇಲ್ಲ ಅಂದ್ರೆ ಮೂವರು ಏನೂ ಇಲ್ಲ. ನಾ ಹೇಳಿದ್ದು ನಿಮಗೆ ಕೇಳಂಗಿಲ್ಲ, ನೀ ಹೇಳಿದ್ದು ನಮಗೆ ಕೇಳಂಗಿಲ್ಲ. ಎಲ್ಲದೂ ದೊಡ್ಡದ ಜಗತ್ತೊಳಗೆ. ನಾ ನೀ ಅನ್ನೋದಕ್ಕಿಂತ ನಾವು ಬರೋದಕ್ಕಿಂತ ಮುಂಚಿತವಾಗಿ ಯಾರಿಲ್ಲಿ ಕಸ ಹೊಡೆದು ಇವುಗಳ ನಾಶ ಕುರ್ಚಿ ಹಾಕಿರ್ತಾರಲ್ಲ, ಅವರ ಕಾಯಕನೂ ಜಗತ್ತಿನೊಳಗೆ ದೊಡ್ಡದ. ಅವ್ರ ಕಾಯಕ ಅವ್ರಿಗೆ ಅದು ದೊಡ್ಡದಾಗಬೇಕು, ಯಾವುದು ಸಣ್ಣದಾಗಬಾರದು. ಇವತ್ತು ಸಮಸ್ಯೆ ಎಲ್ಲಾಗೈತೆ ಅಂದ್ರೆ ನೀವೇನು ಮಾಡ್ತೀರಿ, ಬರೀ ಹೋಲಿಸಿಕೊಳ್ತೀರಿ. ಅವನ ಕೆಲಸ ಭಾಳ ದೊಡ್ಡದು, ಇವನ ಕೆಲಸ ಭಾಳ ಸಣ್ಣದು. ನಿಮ್ಮ ಮಕ್ಕಳ ತಲೆಯೊಳಗೂ ಅದನ್ನು ಬಿತ್ತುತ್ತೀರಿ. ಎರಡು ಹಿಡ್ಕೊಂಡ್ಬಿಟ್ರೆ ಒಂದು ಡಾಕ್ಟ್ರ್ ಆಗು, ಇನ್ನೊಂದು ಅವು ಒಬ್ಬವ ರೋಗ ನೋಡವ, ಇನ್ನೊಬ್ಬ ಮನೆ ಕಟ್ಟವ, ಸಾಕನೇ ಇಬ್ಬರು ಜಗತ್ತಿಗೆ. ಯಾರ ಮನೆಗಾರ ಹೋಗ್ಲಿ, ತಾತ ನನ್ನ ಮಗನಿಗೆ ಆಶೀರ್ವಾದ ಮಾಡಪ್ಪ, ಏನು ಡಾಕ್ಟ್ರ್ ಆಗಂಗೆ ಮಾಡಪ್ಪ ಅಂತ. ಏನು ಮಾಡಲ್ಲ ಡಾಕ್ಟ್ರ್ ಆಗಂಗ? ನಾನು ಡಾಕ್ಟ್ರ್ ಆಗಿಲ್ಲ.
ಇದು ಭಾರಿ ಮಜಾ ಅಂದ್ರೆ ಎಲ್ಲ ತಂದೆ ತಾಯಿಗಳ ಕನಸು, ಡಾಕ್ಟರ್ ಆಗ್ಬೇಕು, ಬಿಟ್ರೆ ಇಂಜಿನಿಯರ್ ಆಗ. ಈಗ ಹೆಂಗಾಗ್ಯಾವ ಅಂದ್ರೆ ಅವ್ರ ತಂದೆ ತಾಯಿನ ಅವ ನೋಡವು, ಅವ್ರ ಮನೆ ಅವ ಕಟ್ಕೊಳ್ಳವು. ಮತ್ತು ಅಷ್ಟಕ್ಕೊಂದು ಇಂಜಿನಿಯರ್, ಅಷ್ಟಕ್ಕೊಂದು ಡಾಕ್ಟ್ರ್. ಈ ಡಾಕ್ಟ್ರ್ ಹೆಚ್ಚಾದಂಗೆಲ್ಲ ರೋಗ ಹೆಚ್ಚಾಕವು, ನೆನಪಿಟ್ಕೊಳ್ರಿ ನೀವು. ಈಗ ಅದ್ರಾಗ ವಿಶೇಷ ಡಾಕ್ಟ್ರು ಕಣ್ಣಿಗೊಬ್ಬವ, ಕಿವಿಗೊಬ್ಬವ, ಹಲ್ಲಿಗೊಬ್ಬವ, ಒಬ್ಬೊಬ್ಬನಿಗೊಬ್ಬೊಬ್ಬ ಡಾಕ್ಟ್ರ್. ಮೊನ್ನೆ ಕಿವಿ ಬ್ಯಾನಾಗಿತ್ತು, ಹೋಗಿದ್ದೆ ನಾನು. ಡಾಕ್ಟ್ರು ಮಜೆ ಹೆಂಗದಾರ ಈಗಿನ ಡಾಕ್ಟ್ರು. ಕಿವಿ ಬ್ಯಾನಾಗೈತೆ ಅಂತ ನಾ ಹೋಗಿ ನೀವು ಕೈಯಿಂದ ಕೊಟ್ಟಾನ ಸ್ಕ್ಯಾನಿಂಗ್ ಮಾಡ್ಸಕ್ಕೆ ನನಗೆ. ಕೈ ಸ್ಕ್ಯಾನಿಂಗ್ ಮಾಡಿಸ್ಕೊಂಬ ಅಂತ ಬರೆದು ಕೊಟ್ಟ. ನಾ ಹೋದೆ, ಸ್ಕ್ಯಾನಿಂಗ್ ಮಾಡಿಸ್ಕೊಂಬಂದೆ. ಮತ್ತು ನಾ ಹೋದೆ, ಕಿವಿ ರೀ ಅಜ್ಜೋರೇ, ಕಿವಿ ಹಿಂಗಾಗ್ಯದ ಡಾಕ್ಟ್ರ, ಇಂಥ ಸಮಸ್ಯೆ ಅದ. ಮತ್ತು ಅವ ಮತ್ತೆ ಒಂದು ಬಿಟ್ಟು ಹೋದೆ, ಮತ್ತೆ ಕಿವಿದು ಹಿಂಗಾಗ್ಯದ ರೀ, ನೀವು ಕಿವಿ ಸ್ಪೆಷಲಿಸ್ಟ್ ಅಂತ ನಾ ಬಂದೀನಿ, ಒಂದಿಷ್ಟು ಏನಾರ ಮತ್ತೆ ಸ್ಕ್ಯಾನಿಂಗ್ ಮಾಡ್ಸೋಕೆ ಕೊಟ್ಟ, ಮತ್ತೆ ಕೈದೆ ಕೊಟ್ಟ. ನಾ ಕಂಪೌಂಡಿಗೆ ಅಂದೆ, ಅಲ್ಲೋ ಇವು ಎಂಥ ಡಾಕ್ಟ್ರ್ ಅದಾನ, ನನಗೆ ನೋಡಿದ್ರೆ ಕಿವಿ ಪ್ರಾಬ್ಲಮ್ ಆಗ್ಯದ, ಕಿವಿ ಬ್ಯಾನ್ ಆಗ್ಯದ ಅಂತ ಡಾಕ್ಟ್ರ್ ಹತ್ರ ಬಂದೀನಿ, ಇವಾಗ ಕಿವಿ ಸ್ಪೆಷಲಿಸ್ಟ್ ಅದಾನ ಡಾಕ್ಟ್ರು. ಮತ್ತು ಕಿವಿದು ಏನಾರ ಕೇಳಿದ ಬರೀ ಕೈದ ಮಾಡಿಸ್ತಾನ. ಅವ ಕಂಪೌಂಡ್ರ್ ಅಂದ, ನೀವು ಯಾರ ಹತ್ರ ಹೋಗಿದ್ರಿ? ಕಿವಿ ಡಾಕ್ಟ್ರ್ ಹತ್ರ ಹೋಗಿದ್ದೆ. ಅವ ಅಂದ, ಇಲ್ಲ ಸ್ವಲ್ಪ ಅವ್ರಿಗೆ ಕಿವಿ ಕೇಳ್ಸಂಗಿಲ್ಲ, ಜೋರು ಹೇಳ್ಬೇಕು ನೀವು ಅಂತ. ಇವು ಡಾಕ್ಟ್ರು ಕಣ್ಣಿನ ಡಾಕ್ಟ್ರ್ ಅಂತ ಇಂತಿಂಥ ಚಸ್ಮಾ ಹಾಕ್ಕೊಂಡಿರ್ತಾರೆ ನಾವು ಕಣ್ಣಿನ ಡಾಕ್ಟ್ರು. ಹಾಂ, ಇವು ಮಜಾ ಹೆಂಗಂದ್ರೆ ಯಾವ ಡಾಕ್ಟ್ರ್ ಇರ್ತಾನಲ್ಲ ಅವಂಗೆ ಅದ ದೊಡ್ಡ ಪ್ರಾಬ್ಲಮ್ ಇರ್ತದೆ. ಬೇಕಾದ್ರೆ ಹೋಗಿ ನೋಡ್ರಿ ನೀವು. ಇವು ಹೆಂಗೆ ನಮ್ಮನ್ನು ಕಾಪಾಡ್ತಾನ ಅಂತ ನನಗೂ ದೊಡ್ಡ ವಿಚಿತ್ರ. ಆದ್ರೆ ನೀವೇನು ಓದಿರ್ತೀರಲ್ಲ, ನೀವು ಇದ್ರ ಬಗ್ಗೆ ವಿಚಾರ ಮಾಡಲ್ಲ, ಯಾಕಂದ್ರೆ ನೀವು ಎಜುಕೇಟೆಡ್ಸ್ ಎಲ್ಲ. ದಡ್ರೇನದಾರಲ್ಲ, ಭಾಳ ದಡ್ರಾಗ್ಬೇಕು. ಜಗತ್ತು ಹೆಂಗೆ ಹೆಂಗೆ ಮುಂದೆ ಹೋಗ್ತದ ಹಂಗಂಗೆ ಹಿಂದಕ್ಕೆ ಬರ್ಬೇಕು ನಾವು, ಅವಾಗ ಆರಾಮ ಇರ್ತೀವಿ ನಾವು. ಎಲ್ಲರೂ ಪಾಪ್ಕಾರ್ನು ಗೋಬಿ ಮಂಚೂರಿ ತಿನ್ನೋ ಹೊತ್ನ್ಯಾಗ ನಾವು ತಂಗಲ್ ರೊಟ್ಟಿ ಅನ್ನ ಸಾರು ಉಂಡ್ರೆ ನೀವು ಭಾಳ ಚಂದ ಇರ್ತೀರಿ. ಎಲ್ಲ ನಾ ಅದಕ್ಕೆ ಹೇಳ್ತಿರ್ತೀನಿ, ಬೆಂಗ್ಳೂರಿಗೆ ಹೋಗ್ತಾರೆ ಅಜ್ಜೋರ ಎಲ್ಲರೂ ಹೇಳಿ ಹೋಗ್ಲಿ ಬಿಡು, ಅವ್ರು ಓದಂಗಲ್ಲ, ನಮಗೆ ಇಲ್ಲಿ ಚಲೋ ಹಾಲು ಮೊಸರು ಸಿಗ್ತಾವೆ, ಪ್ಯಾಕೆಟ್ನು ತಿನ್ಲಿ, ನಾ ಕರ್ಮ ನಾ ಏನು ಮಾಡೋಕ್ಕಾಗ್ತದೆ. ಅವ ತಿಂಗಳಿಗೆ 1 ಲಕ್ಷ ತೊಗೊಂತಿರ್ತೈತೆ, ಅದಕ್ಕೆ ಪ್ಯಾಕೆಟ್ ಹಾಲು, ಪ್ಯಾಕೆಟ್ ಮೊಸರು, ಪ್ಯಾಕೆಟ್ ಬೆಣ್ಣೆ, ಪ್ಯಾಕೆಟ್ ತುಪ್ಪ, ಪ್ಯಾಕೆಟ್ ರೈಸು, ಎಲ್ಲೋ ಖಾನಾವಳಿ ತಿಂದು ಬಂದು ಇಷ್ಟೊತ್ತನೇ ಮಕ್ಕೊಂತೈತೆ. ಅದು ಲಕ್ಷ ತೊಗೊಂಡ್ರಷ್ಟ ಕೋಟಿ ಇಲ್ಲೇ ಹೆಂಗ ದನ ಕಾದು ಆರಾಮ ಚಂದ ಹಾಲು ಉಂಡು, ಮತ್ತು ಬೇಷ ಸುದ್ದೇಳಿ ಹೊಟ್ಟೆ ತುಂಬ ಉಂಡು, ಎಲೆ ಅಡಿಕೆ ಹಾಕ್ಕೊಂಡು ಚಂದ 4 ಮಂದಿ ಕೂಡ ಮಾತಾಡಿ, ಸುಮ್ಮನೆ ಮೋದಿನೂ ನೋಡಿರಂಗಿಲ್ಲ, ಯಾರು ನೋಡಂಗ. ನಾ ಮೋದಿ ಮೊನ್ನೆ ಏನೋ ಮಾಡಿದ್ನಂತ ಏನೂ ಗೊತ್ತಿರಂಗಿಲ್ಲ, ಸುಮ್ಮನೆ ಸುದ್ದಿ ಮಾತಾಡೋದು, ಮಾತಾಡಿ ಚಂದ ಮಕ್ಕೊಂಡ್ಬಿಡ್ತಾರೆ, ನಿದ್ದೆ ಎದ್ದು ಬಿಡ್ತೈತೆ ಅವಕ್ಕೆ. ಮುಂಜಾನೆದು ಏನೈತಿ, ಎಮ್ಮೆ ಹೊಡೆದ್ರು ಹೋತಾವ ಹೊಲಕ್ಕೆ, ಅವಕ್ಕೇನು ಸ್ಕ್ಯಾನಿಂಗ್ ಮಾಡಿಸಿ ಇಡ್ಬೇಕು ಮುಂಜಾನೆ ಎಮ್ಮಿಗೆ ಅಪ್ಡೇಟ್ ಮಾಡ್ಬೇಕು ಅವನು ಮುಂಜಾನೆ ಎದ್ದು ಏನಾರ ಎಮ್ಮೆಗಳಿಗೆ ಕತ್ತಿಗಳಿಗೆ ಆರಾಮಿರೋದು. ನಾ ಅದಕ್ಕಂತೀನಿ, ಆರಾಮಿರೋನ ದೊಡ್ಡವನು ಈಗಿನ ಕಾಲದಾಗ, ಅವನ ಶ್ರೀಮಂತ. ಏನಾರ ತಗೊಂಡು ಯಾಕೆ ಹಿಂಗಾಗಕತ್ತದ ಅಂತಂದ್ರೆ ಹೋಲಿಕೆ ಭಾಳ ತಪ್ಪಾಗ್ಯದ, ಮನಸ್ಸು ಕೆಡಿಸ್ಕೊಂಡಿರಷ್ಟೆ. ದೊಡ್ಡ ಅಜ್ಜೋರು ಹೇಳ್ಯಾರ, ಭಾಳ ಕಡೆ ಹೇಳ್ತಿರ್ತಾರೆ ಎಲ್ಲ ಗುರುಗಳು, ಏನೂ ಕೆಟ್ಟಿಲ್ಲ ಪ್ರಪಂಚದೊಳಗೆ, ಕೆಟ್ಟಿರೋದು ಅಂತಂದ್ರೆ ಮನಸ್ಸು. ಪಕ್ಕದ ಮನೆಯವ 1 ಲಕ್ಷ ತರಕತ್ತಾನಂದ್ರೆ ನಿಮ್ಮ ಮಕ್ಕಳಿಗೆ ಹೇಳ್ತೀರಿ ನೀವು, ನೋಡ 1 ಲಕ್ಷ ತರಕತ್ತ ನೋಡಿ, ನೀ ನಿಂದೇನೈತಿ ಜೀವನ, ಹೌದಲ್ಲ? ಇವತ್ತೆಂಥ ಪರಿಸ್ಥಿತಿ ಅಂತಂದ್ರೆ ಎಲ್ಲರೂ ಮಕ್ಕಳನ್ನ ಓದಿಸಿ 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 ಎಲ್ಲಿಗೆ ಕಳಿಸ್ಯಾವ ಅಂದ್ರೆ ಓಸು ಬೆಂಗಳೂರಿಗೆ ಹೋಗ್ಬಿಟ್ಟವು.
ಯಾರ ಮನ್ಯಾಗ ಬೆಂಗಳೂರಿಗೆ ಹೋಗಿರ್ತೀನಿ ನಾನು ನೋಡ್ತೀನಿ ಅಂತಾರವ್ರು, ಮನೆ ಮುಂದೊಂದು ಬೋರ್ಡ್ ಹಾಕಿರ್ತಾರೆ, ಏನಂತ? ನಮ್ಮ ಮನೆಯಲ್ಲಿ ನಾಯಿ ಇದೆ ಎಚ್ಚರಿಕೆ. ನೋಡಿರಲ್ರಿ ಶರಣರು, ಎಲ್ಲರ ಮನೆ ಮುಂದೆ ಅದಾವ, ಬೆಂಗಳೂರಾಗ ಅದಾವ. ನಮ್ಮ ಮನೆಯಲ್ಲಿ ನಾಯಿ ಇದೆ ಎಚ್ಚರಿಕೆ. ನಿಮಗೆ ಹೇಳ್ತೀನಿ, ಎಲ್ಲರ ಮನ್ಯಾಗ ನಾಯಿ ಅದಾವ, ಯಾರ ಮನ್ಯಾಗೂ ತಾಯಿ ಇಲ್ಲ. ನಾಯಿ ಎಲ್ಲ ದೊಡ್ಡ ದೊಡ್ಡ ಮನ್ಯಾಗ, ತಾಯಿ ಎಲ್ಲ ಹಳ್ಳ್ಯಾಗ ಬೀದ್ಯಾಗ. ಇವು ಭಿಕ್ಷಾ ಬೇಡಿ ತಿಂತಿರ್ತಾವ, ಆದ್ರೂ ಸೊಕ್ಕ ಬಿಡಂಗಿಲ್ಲ. ನನ್ನ ಮಗ ಇಂಜಿನಿಯರ್ ಅದಾನ, ನನ್ನ ಮಗ ಡಾಕ್ಟರ್ ಅದಾನ, ಬೆಂಗಳೂರಾಗ ಅದಾನ. ನಿನಗೆ ಒಂದು ತುತ್ತು ಅನ್ನ ಕೊಡೋ ಯೋಗ್ಯತೆ ಅವನಿಗೆ ನೀ ಕಲಿಸಿಲ್ಲ ಅಂತಂದ್ರೆ ನೀ ತಾಯಿ ಅಲ್ಲ, ಅವ ಮಗ ಅಲ್ಲ. ಅದಕ್ಕೆ ಹೇಳ್ತಾರಲ್ಲ, ಬುದ್ಧಿ ಹೇಳದ ತಂದೆ. ತಂದೆ ತಾಯಿ ಆದವರು ಬುದ್ಧಿ ಹೇಳಬೇಕು, ತಂದೆ ತಾಯಿ ಆದವರು ಸಂಸ್ಕಾರ ಕೊಡಬೇಕು, ಅವುಗಳಿಗೆ ಮನೋಸ್ಥೈರ್ಯ ಕೊಡಬೇಕು. ಏನಂತ ಮನೋಸ್ಥೈರ್ಯ ಕೊಡಬೇಕು? ನಿನ್ನ ಮನಸ್ಸಿನೊಳಗ ಸಂಸ್ಕಾರ ಇತ್ತು ಅಂದ್ರೆ ನೀ ಬದುಕ್ತೀಯ. ನೀ ಕೋಟಿ ರೂಪಾಯಿ ಹಣದಿಂದ ಬದುಕೋನಲ್ಲ, ಜಗತ್ತಿನೊಳಗ ಗುಣದಿಂದ ಬದುಕು. ಧರ್ಮ ನಿನ್ನನ್ನ ಕಾಯ್ತದ, ಧರ್ಮಕ್ಕಾಗಿ ನೀ ಬದುಕು ಅಂತ ಯಾವ ತಾಯಿ ಹೇಳ್ತಾಳ, ಆ ತಾಯಿ ಜಗತ್ತಿಗೆ ಒಬ್ಬ ಮಹಾ ತಾಯಿಯಾಗಿ ಪರಿವರ್ತನೆ ಆಗ್ತಾಳೆ. ಯಾಕವ ಹಿಂದಿದ್ರಲ್ಲ ಎಲ್ಲರೂ. ಇದು ನಾನು ಯಾಕೆ ಹೇಳಕತ್ತೀನಿ ಅಂದ್ರೆ, ಈ ಮಾತುಗಳೇ ಮನಸ್ಸಿನ ಮೇಲೆ ಪರಿಣಾಮ ಬೀರೋದು. ಏನು ಅರ್ಥ ಆಗ್ತದ ನಾ ಹೇಳೋದು? ನೀವು ಆಡುವ ಪರಿಸರ, ನೀವು ಆಡುವ ಮಾತುಗಳು, ನೀವು ಮಾಡುವ ಜೀವನ, ನೀವು ಮಾಡುವ ಪ್ರಸಾದ, ಇವುಗಳೆಲ್ಲ ಯಾರ ಮೇಲೆ ಪರಿಣಾಮ ಬೀರುತ್ತವೆ ಅಂತಂದ್ರೆ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತವು. ಈಗ ಹಾಕಿರ್ತಾರೆ ಎಲ್ಲ ವಿದ್ಯಾಲಯಗಳಲ್ಲಿ ನೋಡ್ತೀನಿ, 98% ಮಾಡಿದ ಹುಡುಗರನ್ನೆಲ್ಲ ಹಾಕಿರ್ತಾರೆ. ಆದ್ರೆ ಒಂದು ನೆನಪಿಟ್ಕೊಳ್ರಿ, 10 ವರ್ಷದ ಹಿಂದೆ 98% ಮಾಡಿದ ಹುಡುಗ ಎಲ್ಲದನ, ಫೇಲ್ ಆದ್ರೆ ಎಲ್ಲದರ ಅಂತ ಬೋರ್ಡ್ ಹಾಕ್ತಾರನು? ಹಾಕಿರಂಗಿಲ್ಲ. 10 ವರ್ಷದಿಂದ 90 ಮಾಡ್ದವ ಯಾರ್ದಾರ ಕಂಪನಿಗೆ 20-30 ಸಾವಿರಕ್ಕೆ ದುಡಿತಿರ್ತಾನ, ಫೇಲ್ ಆದವ MLA MP ಆಗಿ ಹೋಗ್ಬಿಟ್ಟಿರ್ತಾನವ. ಜೀವನ ಬಹಳ ದೊಡ್ಡದದು. ಅಲ್ಲಿ ಪಾಸ್ ಆಗಬೇಕು, ಇಲ್ಲಿ ಪಾಸ್ ಆಗಬೇಕಂತೇನಿಲ್ಲ. ಮ್ಯಾಗದನಲ್ಲ ಅವನ ಹತ್ರ ಪಾಸ್ ಆಗಬೇಕು, ನಿನ್ನ ಮನಸ್ಸಿನಿಂದ ನೀ ಪಾಸ್ ಆಗಬೇಕು, ನೀ ಚಂದ ಇರಬೇಕು ಅಂತಂದ್ರೆ ಹೊರಗಿನ ಜಗತ್ತಿನ ಯಾವುದೇ ಕೆಟ್ಟ ವಿಚಾರಗಳು ನಿನ್ನ ಮನಸ್ಸಿನ ಮೇಲೆ ಪರಿಣಾಮಿತವಾಗಬಾರದು. ಯಾವುದೇ ದುಷ್ಟ ವ್ಯಕ್ತಿ, ದುಷ್ಟ ಶಕ್ತಿ ನಿನ್ನ ಮನಸ್ಸಿನ ಮೇಲೆ ಪರಿಣಾಮ ಬೀರಬಾರದು. ಕಾರಣ, ನಿನಗಿಂತ ದೊಡ್ಡವ ಜಗತ್ತಿನೊಳಗೆ ಯಾರೂ ಇಲ್ಲ. ನಿನಗ ನಿಂದೇ ಆದ ಒಂದು ಬದುಕದ. ನಿನಗ ದಿನ 100 ರೂಪಾಯಿ ದುಡಿ, ನಿನಗ ನಿನ್ನದೇ ಆಗಿರುವ ಒಬ್ಬ ತಂದೆ ಅದಾನ, ನಿನಗ ನಿನ್ನದೇ ಆಗಿರುವ ಒಬ್ಬ ತಾಯಿ ಅದಾಳ, ನಿನಗ ನಿನ್ನದೇ ಆಗಿರುವ ಒಂದು ಕುಟುಂಬ ಅದ. ಕೋಟಿ ಕೊಟ್ಟವನ ಕುಟುಂಬಕ್ಕಿಂತ ನಿನ್ನ ಕುಟುಂಬ ನಿನಗ ಶ್ರೇಷ್ಠತೆ ಅದ. ನಿನ್ನೊಳಗ ಧರ್ಮ ಅದ, ನಿನ್ನೊಳಗ ಪ್ರೇಮ ಅದ. ಹೆಚ್ಚಾಗಿ ನಿನ್ನ ಮನಸ್ಸಿನೊಳಗ ಆನಂದ ಇತ್ತು ಅಂದ್ರ ನೀ ಶ್ರೀಮಂತ, ನೀ ಗುಣವಂತ, ನೀ ಧ್ಯಾನವಂತ, ನೀ ಭಗವಂತ. ಮತ್ತೆ ಇದಕ್ಕಿಂತ ಹೆಚ್ಚಿನ ಪ್ರಪಂಚದೊಳಗೆ ಏನೂ ಇಲ್ಲ. ಏನು ತಗೊಂಡಾರ ಏನು ಮಾಡೋದದ? ನಾ ಹೇಳಿದೆ, ಮಕ್ಕಳೆಲ್ಲ ಇವತ್ತು ಎಲ್ಲಿ ಬಿಟ್ಟಿರವ? ಎಲ್ಲದ ಓಸು ಮಂದಿ ಎಲ್ಲದಾರ? ಅವಾಗೆಲ್ಲ ತಾಯಿ ಹೇಳಿದ್ಲು, ಏನಂತ ಹೇಳಿದ್ಲು ತಾಯಿ ಜನಪದ ಕಾರ್ತಿ? ಆಚಾರ ಕರಸಾಗು ಹೇಳಿರ ನಿಂಗೆ ಎಂದರ ನೀವು? ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಮಣಿಯಾಗು ಕಂದಯ್ಯ, ಜ್ಯೋತಿನಿಯಾಗು ಜಗಕ್ಕೆಲ್ಲ. ಹಿಂಗೆ ಹೇಳ್ಯಾಳಂತೇಳಿ ವಿಶ್ವೇಶ್ವರಯ್ಯನವರು ಸಿಕ್ಕರು, ಬಸವಣ್ಣ ಸಿಕ್ಕ, ಅಲ್ಲಮ ಸಿಕ್ಕ, ಬುದ್ಧ ಸಿಕ್ಕ, ಅಂಬೇಡ್ಕರ್ ಅವರು ಸಿಕ್ಕರು. ಜಗತ್ತಿನೊಳಗೆ ದೊಡ್ಡ ದೊಡ್ಡ ಶಿವಯೋಗಿಗಳು ಸಿಕ್ಕಿದ್ದು ಆವಾಗ ಹೊರತು ಇವಾಗ ಯಾರೂ ಇಲ್ಲ. ಇವಾಗ ಯಾರು ಸಿಗಾಕತ್ಯಾರ? ಪುರಾಣ ನಡೆದ ಕಲ್ಲೋಗ್ಯಾರು ಏನೋ. ಈಗಿಂತ ಯಾಕೆ ಬರಕತ್ತವ ಮತ್ತೆ ಹೇಳ್ತಾರ ಓಕೆ, ನೋಡು ನೀ ಏನು ಮಾಡ್ತೀವೋ ಗೊತ್ತಿಲ್ಲ, 90 ತೆಗಿಬೇಕು ನೀನು, ಒಟ್ಟು 90 ತೆಗಿಬೇಕು. ಅವ 90 ತೆಗೆದ ಮ್ಯಾಗ ಊರ್ ಮಂದಿ ಜೀವ ತಿನ್ನಕ ಅವರಮ್ಮ ರೆಡಿ. ಬಾ ತಾತ, ನಮ್ಮೂರಾಗ ಒಂದು ಐತಳ ಯಮ್ಮ, ಬಾ ತಾತ ಅನ್ನೋದು ಹೋಗಿ ಕುಂದ್ರದು ಏನು, ನನ್ನ ಮಗ 90 ಮಾಡ್ಯಾನಪ್ಪ, ನಾನು ಈ ಮಾಡಲಿ, ನನ್ನ ಮಗ 90 ಮಾಡಿದ್ರ ಅಂದ್ರೆ ಹೇಳ್ಕೊಳ್ಳೋದು ಅಷ್ಟು ಆನಂದ. ನಿಮಗೆ ಒಂದು ಮಾತು ಹೇಳ್ತೀನಿ, ಶಿಕ್ಷಣ ಲಕ್ಷಣವಾಗಿರಬೇಕು. ಶಿಕ್ಷಣ ಹೆಂಗಿರ್ಬೇಕು? ಇವತ್ತು ವ್ಯಾಪಾರ ಆಗ್ಯದ. ಶ್ರೀಮಂತರ ಮಕ್ಕಳ ಶಿಕ್ಷಣಗಳು ಬ್ಯಾರೆ, ಬಡವರ ಮಕ್ಕಳ ಶಿಕ್ಷಣಗಳು ಬ್ಯಾರೆ, ಮಧ್ಯಮಸ್ಥರ ಮಕ್ಕಳ ಶಿಕ್ಷಣವೇ ಬ್ಯಾರೆ. ನೀವೆಲ್ಲ ಯಾರಿಗೆ ಮೊರೆ ಹೊಂಟಿರಿ ಅಂತಂದ್ರೆ ನಿಮ್ಮ ತಲೆಯಾಗ ಒಂದು ಕುಂತು ಬಿಟ್ಟದ, ಚಲೋ ಬಸ್ನ್ಯಾಗ ಚಲೋ ಅಂಗಿ ಹಾಕೊಂಡು ಬೂಟ್ ಹಾಕೊಂಡು ಹೋದ್ರನ ನನ್ನ ಮಗ ಶಾಲೆಗೆ ಹೋಗ್ಯಾನ, ಇಲ್ಲ ಅಂದ್ರೆ ದನ ಕಾಯಕತ್ತಾನ ಅನ್ನೋ ಮಟ್ಟಕ್ಕೆ ಬಂದಿರಿ ನೀವು. ಯಾವ ಬೂಟು ವಿದ್ಯೆ ಬೂಟಿಗೆ ಹತ್ತಂಗಿಲ್ಲ, ನಿಮ್ಮ ಮಕ್ಕಳಿಗೆ ಹಾಕಿದ ಪ್ಯಾಂಟಿಗೆ ಹತ್ತಂಗಿಲ್ಲ. ಗೋಡೆ ನೋಡಿ ವಿದ್ಯೆ ಬರೋದಿಲ್ಲ, ಶ್ರದ್ಧೆ ನೋಡಿ ವಿದ್ಯೆ ಬರ್ತದ. ಅರ್ಥ ಮಾಡ್ಕೊಳ್ರಿ. ವಿದ್ಯೆ ಜಗತ್ತು ವ್ಯಾಪಾರ ಮಾಡಲಿ. ಹಡದ ತಾಯಿ ತನ್ನ ಮಗನ ಹೃದಯದೊಳಗ ಸತ್ಯತೆಯನ್ನು ಬಿತ್ತಿದ್ಲು ಅಂದ್ರ ಅವ ತಿಪ್ಪ್ಯಾಗ ಹೋಗಿ ಕುಳಿತರು ಕೂಡ ಆ ಸಾರಸ್ವತಿ ಕೃಪೆ ಆಗ್ತದ. ಅವ ಜಗತ್ತಾಳತನ ಹಂಗ ಬಳಸಬೇಕು ಮಕ್ಕಳನ್ನ ಜಗತ್ತಿನೊಳಗ. ಹೌದಲ್ಲ? ಖಿನ್ನತೆ ಕೊಡೋದು ಮೊದಲು ನೀವೇ ಒಳಗಾಗಿಬಿಡೋದು. ಅಯ್ಯೋ ನಮ್ಮ ತಕ್ಕ ರೊಕ್ಕ ಇತ್ತಂದ್ರೆ ನಾವಂತ ಸಾಲಿಗೆ ಹಚ್ತಿದ್ದೀವಿ, ಹಚ್ಚಿಬಿಡ್ರಿ ಗಾಡಿಗೆ ತೊಗೊಂಡೋಗಿ ಅಂಟಿರ್ತೈತಲ್ಲ. ಏನು ಹಚ್ತೀರಿ? ಯಾಕದ ವಿದ್ಯೆ? ಅದು ವಿದ್ಯೆ ಎಲ್ಲರಿಗೂ ಒಂದು. ತಾಯಿ ಜಗತ್ತು ಅನ್ನೋದು ಬಹಳ ವಿಶಾಲದ. ಎಲ್ಲಿ ತನ ನೀವು ನಿಮ್ಮ ಮನಸ್ಸಿನನ್ನ ಬಹಳ ಹರಿತವಾಗಿಟ್ಟುಕೊಂಡು, ನಿಮ್ಮ ಮನಸ್ಸನ್ನು ಬಹಳ ಸಪ್ರೇಮವಾಗಿಟ್ಟುಕೊಂಡು ಬಹಳ ಚಂದ ತಾಳ್ಮೆಯಿಂದ ಹೊಂಟ್ರಿ ಅಂತಂದ್ರೆ ಬಹಳ ಆರಾಮಿರ್ತೀರಿ ನೀವು. ಅದಕ್ಕೆ ಹೇಳ್ಯಾರ ದಾಸರು ಏನಂತ, ತಾಳು ತಾಳಲೆ ಮನವೇ ತಾಳುವಿಕೆಗಿಂತ ತಪವಿಲ್ಲ ಜಗದೊಳಗೆ. ಈ ಕ್ಷಣ ಹಿಂಗಾಯ್ತು, ನಿನ್ನ ಮಗ ಏನೋ ಓದ್ಲಿಲ್ಲ ಅಂತಂದ್ರೆ ಗಾಬರಿ ಪಡಾಕ್ ಹೋಗ್ಬೇಡ. ಓದೇ ಜಗತ್ತಿನ ಮುಖ್ಯತೆ ಅಲ್ಲ. ಯಾಕೆ ಹೇಳಕತ್ತೀನಿ ಅಂತಂದ್ರೆ ಇವತ್ತು ಪ್ರತಿಯೊಬ್ಬ ಮಕ್ಕಳನ್ನ ನಾನು ನೋಡ್ತಾ ಇದ್ದೀನಿ ಅಂತಂದ್ರೆ ಎಲ್ಲ ಮಕ್ಕಳು ಇವತ್ತು ಅಂಗವಿಕಲರೇ, ವೈಫಲ್ಯತೆಯಿಂದ ಬಳಲುತ್ತಾ ಇದ್ದಾರೆ, ಖಿನ್ನತೆಯಿಂದ ಬಳಲುತ್ತಾ ಇದ್ದಾರೆ. ಸೆಕೆಂಡ್ PUC degree ಆಗಿರೋದಿಲ್ಲ, ಮಠಮಾನ್ಯಗಳಿಗೆ ಕರ್ಕೊಂಡು ಬರ್ತಾರೆ. ಏನಂತ, ಯಪ್ಪ ಯಾಕೋ ನನ್ನ ಮಗಳು ಕುಂತಲ್ಲೇ ಕುಂದಿರ್ತಾಳ, ಆದ್ರೆ ಎಜುಕೇಟೆಡ್ ಅದಾಳಪ್ಪ, PUC 90 ಮಾಡ್ಯಾಳ, ಡಿಗ್ರಿ 80 ಮಾಡ್ಯಾಳ, ಅದು ಮಾಡ್ಯಾಳ ಖರೆ, ಯಾಕೆ ಹೆಂಗೆ ಮಾಡ್ಯಾಳ? ಓದು ವ್ಯಾಧಿ ಆಗಬಾರ್ದು, ಅರ್ಥ ಮಾಡ್ಕೊಳ್ರಿ.
ಓದೇನಾಗಬೇಕು? ಸಿದ್ಧಿ ಆಗಬೇಕು. ಓದು ಸಮೃದ್ಧಿ ಆಗಬೇಕು. ಓದು ಸಂಪತ್ತನ್ನು ಕೊಡಬೇಕು. ಓದು ಶಕ್ತಿಯನ್ನು ಕೊಡಬೇಕು. ಅದಕ್ಕೆ ಹೇಳ್ತಾರೆ, ಸದೃಢವಾದ ದೇಹದಲ್ಲಿ ಮಾತ್ರ ಸದೃಢವಾದ ಮನಸ್ಸಿರೋದಕ್ಕೆ ಸಾಧ್ಯ. ಈ ತನುಮನಗಳನ್ನು ಹಿಂಗ ಹಿಂಗ ಹಿಂಗಿರ್ಬೇಕಲ್ಲ ಆ ಮಕ್ಕಳೊಳಗ, ನಿಮ್ಮೊಳಗ, ನಮ್ಮೊಳಗ ಅಂದ್ರೆ ಜಗತ್ತನ್ನೇ ಬಂದರೂ ಕೂಡ ನಾ ಮೆಟ್ಟಿ ನಿಂದಿರ್ತೀನಿ ಅನ್ನುವ ಧೈರ್ಯ ಇದ್ರೆ ಮಾತ್ರ ಆ ಮಕ್ಕಳು ಮಕ್ಕಳಾಗಿರ್ತವೆ, ಇಲ್ಲ ಅಂದ್ರೆ ಅವು ಶವಗಳಾಗ್ತವೆ. ಏನಾಗ್ತವವು? ಶವಗಳಾಗ್ತವೆ, ಕೆಟ್ಟ ದಾರಿಗೆ ಹೋಗ್ತವೆ. ಸಂಘದಿಂದ ಯಾವ ಮಕ್ಕಳು ಕೆಡೋದಿಲ್ಲ, ಸಹವಾಸದಿಂದ ಯಾವ ಮಕ್ಕಳು ಕೆಡೋ. ಸಂಘಗಳು ಎರಡುಂಟು, ಒಂದು ಹಿಡಿ ಒಂದು ಬಿಡು. ಆದ್ರೆ ಮನಸ್ಸಿನ ಸಂಘ, ಮನಸ್ಸಿನ ಹತೋಟಿ ನಿನ್ನೊಳಗಿತ್ತು ಅಂತಂದ್ರೆ 1000 ಜನರ ಮಧ್ಯೆ ಇದ್ರೂ ಕೂಡ ನೀನಾಗಿರಬಲ್ಲೆ ಅನ್ನೋದನ್ನ ಮನಸ್ಸು ನಿನಗೆ ಕಲಿಸ್ತದೆ. ಹಾಗ ಮಕ್ಕಳನ್ನ ನೀವುಗಳು ಕೂಡ ಬೆಳಿಬೇಕು.